Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ರಾಜ್ಯ ಹೆದ್ದಾರಿಯಲ್ಲಿ ಭೀಕರ ಅಪಘಾತ, ಚಾಲಕ ಗಂಭೀರ. ಗೋಣಿಕೊಪ್ಪ ತಿತಿಮತಿ ಮುಖ್ಯ ರಸ್ತೆಯಲ್ಲಿ ದುರ್ಘಟನೆ. ಚಾಲಕನ ನಿಯಂತ್ರಣ ಕಳೆದುಕೊಂಡ ಸರ್ಕಾರಿ ಬಸ್, ರಸ್ತೆ ಬದಿಯ ಮರಕ್ಕೆ ಗುದ್ದಿದ ಸರ್ಕಾರಿ ಬಸ್. ಮಧ್ಯ ರಸ್ತೆಯಲ್ಲಿಯೇ ಮಗುಚಿ ಬಿದ್ದ ಬಸ್, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ಚಾಲಕನ ಅತಿವೇಗವೇ ಅಪಘಾತಕ್ಕೆ ಕಾರಣವೆಂದ ಪ್ರಯಾಣಿಕರು. ಗೋಣಿಕೊಪ್ಪ ಆಸ್ಪತ್ರೆಗೆ ಗಾಯಾಳುಗಳ ರವಾನೆ. ಚಾಲಕ ಮೈಸೂರು ಆಸ್ಪತ್ರೆಗೆ ಶಿಫ್ಟ್. ದೇವರಪುರ ಬಳಿಯ ಇಳಿಜಾರು ಗುಂಡಿ ಬಿದ್ದ ರಸ್ತೆಯಲ್ಲಿ ನಡೆದ ದುರ್ಘಟನೆ. ಹದಿನಾಲ್ಕು ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯ. ಗೋಣಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ವಾಹನಗಳನ್ನ ನಿಧಾನಕ್ಕಾಗಿ ಬಿಡಲಿಕ್ಕೆ ಸಾರ್ವಜನಿಕರು ಪ್ರಯತ್ನ ಮಾಡ್ತಾ ಇದ್ದಾರೆ. ಎಚ್ಚರದಿಂದ ಹೋಗ್ಲಿಕ್ಕೆ ಎಲ್ಲ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಸುಮಾರು ಕಿಲೋಮೀಟರ್ ಗಟ್ಟಲೆ ವಾಹನ ಸಂಚಾರ ಸ್ತಬ್ಧಗೊಂಡಿದೆ. ಈಗ ನಿಧಾನಕ್ಕೆ ಫ್ಲೋ ಆಗ್ತಾ ಉಂಟು ಎಲ್ಲ ವಾಹನಗಳು. ಆ ವೀಕ್ಷಕರಿಗೆ ತಾವು ನೋಡ್ತಿದ್ದೀರಿ, ಆ ವಿರಾಜಪೇಟೆ ಗೋಣಿಕೊಪ್ಪ ಮತ್ತು ತಿತಿಮತಿ ಮೈಸೂರು ಮಾರ್ಗ. ಈ ಮಾರ್ಗದಲ್ಲಿ ಮೈಸೂರಿಂದ ಬರ್ತಾ ಇರ್ತಕ್ಕಂಥ ಒಂದು K S R T C bus Bhadragola down ಅಂದರೆ ದೇವರಪುರದ ಸಮೀಪ ಇರತಕ್ಕಂಥ ಒಂದು ಇಳಿಜಾರಿನಲ್ಲಿ ಗುಂಡಿಯನ್ನು ತಪ್ಪಿಸ್ಕೋಸ್ಕರ ಅವರು ರೈಟಿಗೆ ತಗೊಂಡಿದ್ದಾರೆ ಅಂತೇಳಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಈ ಸಂದರ್ಭ ಬಸ್ ಸಂಪೂರ್ಣವಾಗಿ ಬ್ರೇಕ್ ಫೇಲ್ ಆಗಿ ಬಲಭಾಗದ ಒಂದು ಮರಕ್ಕೆ ಗುದ್ದಿ ನಂತರ ಅಲ್ಲಿ ಅಪ್ಸೆಟ್ ಆಗಿ ಬಿದ್ದಿದೆ. ಇದರಿಂದ ಆ ಬಸ್ನಲ್ಲಿ ಇರ್ತಕ್ಕಂಥ ಡ್ರೈವರಿಗೆ ಭಾರಿ ತೊಂದರೆ ಆಗಿದೆ, ಕಾಲಿಗೆ ಪೆಟ್ಟಾಗಿದೆ ಅಂತೇಳಿ ಹೇಳಿದರೆ. ಈ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಎರಡು ಮಾರ್ಗದಲ್ಲಿ ಗೋಣಿಕೊಪ್ಪದಿಂದ ಬರತಕ್ಕಂಥ ಬಸ್ಗಳಿಗೆ ಹಾಗೂ ವಾಹನಗಳಿಗೆ ಹಾಗೂ ಮೈಸೂರು ಕಡೆಯಿಂದ ಗೋಣಿಕೊಪ್ಪ ಕಡೆ ಹೋಗುವ ಬಸ್ ಹಾಗೂ ವಾಹನಗಳಿಗೆ ರಸ್ತೆ ಸಂಪೂರ್ಣ ಬಂದಾಗಿದೆ. ಯಾವುದೇ ವೆಹಿಕಲ್ ಹೋಗ್ತಾಯಿಲ್ಲ. ಸಾರ್ವಜನಿಕರು, ಪೊಲೀಸರು ಈ ನಿಟ್ಟಿನಲ್ಲಿ ವಾಹನಗಳನ್ನು ಸಂಚಾರ ಮಾಡಲಿಕ್ಕೆ ವ್ಯವಸ್ಥೆಗಳನ್ನು ಕಲ್ಪಿಸ್ತಾ ಇದ್ದಾರೆ. ಆದರೂ ಸಾಧ್ಯ ಆಗ್ತಾಯಿಲ್ಲ, ಪ್ರಯತ್ನಗಳು ಮುಂದುವರಿತಾ ಇದೆ. ಸಾರ್ವಜನಿಕರು ಹೆಚ್ಚಾಗಿ ಇಲ್ಲಿ ಬಂದು ಭಾಗವಹಿಸಿದ್ರಿಂದ ಹೀಗಾಗಿ ಒಂದು ಸಣ್ಣ ಪ್ರಮಾಣದಲ್ಲಿ ವಾಹನಗಳು ಈಗ ಚಲನೆಗೆ ಪ್ರಾರಂಭ ಆಗ್ತಾ ಇದೆ. ಪೊಲೀಸರಾಗಲಿ ನಾಗರಿಕರಾಗಲಿ ಎಲ್ಲರೂ ಕೂಡ ತಮ್ಮ ಪ್ರಯತ್ನನ ಮುಂದುವರಿಸ್ತಿರೋದು ಈಗ ತಾವು ನೋಡ್ತಿದ್ದೀರಿ. ಬಸ್ ಯಾವ ಸ ಇದರಲ್ಲಿ ಬಿದ್ದಿದೆ ಅನ್ನೋದನ್ನು ಕೂಡ ನಾನೀಗ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಕತ್ತಲೆಯ ವಾತಾವರಣ ಇರೋದ್ರಿಂದ ಒಂದಷ್ಟು ಕಾಣಿಸ್ತಾ ಇಲ್ಲ, ಆದರೂ ಒಂದು ಪ್ರಯತ್ನನ ನಾನು ಮಾಡ್ತಾಯಿದ್ದೀನಿ. ಈಗ ಬೆಳಕಲ್ಲಿ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ, ಇರೋ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ. ಬಸ್ ಈ ನಿಟ್ಟಿನಲ್ಲಿ ಮಚ್ಚು ಬಿದ್ದಿದೆ. ಎಲ್ಲ ಸಂಪೂರ್ಣ ಟೈರ್ಗಳು ಈ ಭಾಗದಲ್ಲಿ ಕಾಣ್ತಾ ಇರೋದು ತಾವೀಗ ನೋಡ್ತಾ ಇದ್ದೀರಿ. ಬಸ್ಸಿನಲ್ಲಿ ಸಾಕಷ್ಟು ಪ್ರಯಾಣಿಕರಿದ್ದರು, ಆದರೆ ಯಾವುದೇ ಅಪಾಯಗಳಾಗಿಲ್ಲ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. ಆದರೆ ಸಣ್ಣ ಪುಟ್ಟ ಗಾಯಗಳಂತೂ ಖಂಡಿತ ಸ ಆಗಿರ್ತದೆ. ಎಲ್ಲವೂ ಕೂಡ ಗೋಣಿಕೊಪ್ಪ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ, ಈಗ ತೆರಳಿದ್ದಾರೆ ಎಲ್ಲರೂ ಕೂಡ. ಇದು ಗೋಣಿಕೊಪ್ಪ ಲಿಮಿಟ್ಸ್ ಅಂತ ಹೇಳಿದ್ರೆ ಗೋಣಿಕೊಪ್ಪ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ಕಂಡುಬಂದಿದೆ. ನಮ್ಮದು ಸ್ಕೂಟ್ರ್ ಗಿಟ್ರ್ ಉಂಟಣ ಅಲ್ಲಿ. ತಮ್ಮ ಹೆಸರೇನು ಸರ್?
ನನ್ನ ಹೆಸರು ಶೋಯಬ್ ಅಂತ ಸರ್.
ಇಲ್ಲಿ ಘಟನೆ ಆಗಾಗ ಏನಾದ್ರು ತಮ್ಮ ಕಂಡು ಬಂದ?
ಗ ಘಟನೆ ಈಗ ಸ್ವಲ್ಪ ಹೊತ್ತು ಮುಂಚೆ ಆಗಿದೆ ಸರ್.
ಹಾಂ, ಯಾವ ರೀತಿ ಆಯಿತು ಅಂತ ಹೇಳೋದು?
ಯಾವ ರೀತಿ ಅಂದರೆ ಮೇಯ್ನ್ ನೋ ಇಲ್ಲಿ ನೋಡಿ ಸರ್, ಕೆಳಗಡೆ ತೋರಿಸಿ ಫಸ್ಟ್ ಸರ್. ನೋಡಿ ಸರ್, ಗುಂಡಿ ಹಂಗೆ ಆಗಿದೆ ನೋಡಿ ಸರ್.
ಹಾಂ
ರೋಡ್ ಮೇಯ್ನ್ ಪ್ರಾಬ್ಲಮ್ಮೇ ರೋಡಿಂದ, ಬೇರೆ ಏನಲ್ಲ. ಡ್ರೈವರ್ ಮಿಸ್ಟೇಕ್ ಹೇಳೋಕ್ಕಾಗಲ್ಲ ಅಲ್ಲಿ, ಯಾಕಂದರೆ ಗುಂಡಿ ಹಂಗೆ ಇದೆ. ಬಸ್ಸು ಯಾವ ಬಸ್ ಆದರೂ ಅವನಿಗೆ ಟೈಮಿಗೆ ರೀಚ್ ಆಗಬೇಕು. ಬಸ್ ಡ್ರೈವರ್ನ ಹೇಳಿ ಪ್ರಯೋಜನ ಇಲ್ಲ. ಏ ಬೆಳಿಗ್ಗೆಯಿಂದ ಗಾಡಿ ಓಡಿಸಿ ಅವ್ರು ಸಂಜೆ ಒಳಗೆ ಸುಸ್ತಾಗಿರ್ತಾರೆ, ಹೆಂಗೆ ಆದರೂ ಮನೆಗೆ ತಲುಪಿಸೋಣ ಅಂತ ಇರ್ತಾನೆ. ಈ ರೋಡಲ್ಲಿ ಅವ್ನು ಹೋಗಬೇಕು, ಹೆಂಗೆ ಹೋಯ್ತಾನೆ? ಏ ಬ್ಯಾ ಅದಕ್ಕೋಸ್ಕರ ಈಗ ಈ ಥರ ಆಗಿರೋದು. ನಾನು ಒಂದೇ ಮಾತು ಹೇಳ್ತಾ ಹೇಳೋಕೆ ಇರೋದು, ಯಾಕೆ ಅಂದರೆ ಯಾರಿಗೆ ಏನಾದ ಏನಾಗದೇ ಇರಲಿ ಅಷ್ಟೇ. ಏ ಎಲ್ಲರೂ ಖುಷಿಯಾಗಿ ಚೆನ್ನಾಗಿರಲಿ. ಓಕೆ.
ಸರ್, ಈಗ ತಾವು ನೋಡುವಾಗ ಏನಾದರೂ ಡ್ರೈವರ್ಗಾಗಲಿ ಇನ್ನೊಬ್ರಿಗಾಗಲಿ ಏನಾದ್ರು ತೊಂದರೆ ಆಗಿರೋದು?
ಡ್ರೈವರ್ಗೆ ಸ್ವಲ್ಪ ಏಟಾಗಿದೆ ಪಾಪ, ಕಾಲು ಎಲ್ಲ ಸ್ವಲ್ಪ ನೋವಾಗುಂಟು, ಕಟ್ಟಾಗ್ಬಿಟ್ಟಿದೆ, ಕಟ್ಟಾಗ್ಬಿಟ್ಟು ಯಾವುದೇ ಎಲ್ಲ ಬೇಗನೆ ಒಳ್ಳೇದಾಗಲಿ, ಚೆನ್ನಾಗಿರಲಿ ಎಲ್ಲರೂ. ಮತ್ತು ಪ್ಯಾಸೆಂಜರ್ ಸ್ವಲ್ಪ ಏಟಾಗಿದೆ, ಬೇಗನೆ ಎಲ್ಲರೂ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಜನ ಎಲ್ಲರೂ ಎಲ್ಲ ಸಹಕರಿಸಿದ್ರಿಂದ ಯಾವುದೇ ತೊಂದರೆ ಇಲ್ಲದೆ ಎಲ್ಲರೂ ಬೇಗನೆ ತಲುಪಿದ್ದಾರೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ ಸರ್.
കുറച്ച് അവിടെ നോക്കി കഴിഞ്ഞാൽ കുറേ ഓവർ സ്പീഡാണ് വന്നത്.
ആ
പിന്നെ അവിടെ മുമ്പിൽ ഹമ്പ് ചാടി, ഹമ്പ് ചാടുമ്പോഴേ ഡൗട്ട് ഉണ്ടായി എന്തോ ഹമ്പ് ചാടി നേരെ എക്സിക്യൂട്ടായി വന്നിങ്ങനെ അടിച്ചു.
ആ വേറെ ആർക്കെല്ലാം കൊറേ ആളുണ്ടായി.
അല്ല, കുറവ് ആള് കുറവാ.
ഉള്ളിൽ ആൾക്കാരുണ്ടാ?
ഇല്ല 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 പുറത്ത്.
അവിടെ എല്ലാരും എക്സിറ്റ് മറ്റേ ഇതിലെ കൂടെ വന്നപ്പോ
ആ ഡ്രൈവർ അല്ല, ഇത് കൂടെ തന്നെ മുമ്പ് കൂടെ തന്നെ ഇറങ്ങി വന്നത്.
മുമ്പ് കൂടെ വന്നാ?
അവിടെ എക്സിറ്റ് ആവാനായാലും കയറാനൊന്നും ആവില്ല.
മറ്റേ.
അവിടെ അവിടെ ഒരു അവിടെ ഒരു ബാഗ് മരം ഉണ്ട്. അതടിച്ചിട്ട് അതടിച്ചിട്ട് അതാണ്
ನಲ್ಲಿ ಪ್ರಯಾಣ ಮಾಡ್ತಕ್ಕಂಥ ನಮ್ಮ ಮಾಸ್ಟ್ರೊಬ್ಬರು ಇದ್ದಾರೆ ಇಲ್ಲಿ, ಅವರು ಕೂಡ ಈ ಬಸ್ಸಲ್ಲೇ ಬಂದಿದ್ದರು. ಒಂದಷ್ಟು ಅವ್ರ ಹತ್ರ ಮಾಹಿತಿಯನ್ನು ನಾವೀಗ ತಿಳ್ಕೊಳ್ಳೋಣ. ಇವರು ಬೆಂಗಳೂರಿಂದ ಈ ಕಡೆ ವಿರಾಜಪೇಟೆಗೆ ಬರ್ತಾಯಿದ್ರು ಈ ಪೇಷಂಟ್. ಇವತ್ತು ತುಂಬ ಗಾಯ ಆಗಿದೆ, ಇವ್ರಿಗೆ ಯಾರೂ ಕೂಡ ಇಲ್ಲ. ಇವರಿಗೆ ಈಗಾಗಲೇ ಮನೆಯವ್ರಿಗೆಲ್ಲ ಏನು ಹೇಳಿದಿರಿ ಸರ್? ಸುದ್ದಿ ಹೇಳಿ ಬರ್ತಾ ಇದ್ದಾರೆ. ನಿಮಗೆ ಇಲ್ಲಿಂದ ಏನಾದ್ರು ಸಹಾಯ ಆಗಬೇಕಂತ ಬರ್ ಬರ್ತಾರೆ. ನಿಮಗೇನು ತೊಂದರೆ ಆಗಲ್ಲ, ಏನೋ ಸಹಾಯ ಆಗಬೇಕಂತ ಟ್ರೀಟ್ಮೆಂಟ್ ಎಲ್ಲ ಸಿಕ್ಕಿದೆ. ಘಟನೆಗಳೆಲ್ಲ
ನಾವು ಅದೇ ಮೈಸೂರಿಂದ
ಬಸ್ ಎಷ್ಟೊತ್ತಿಗೆ ಹೊರಟು ಸರ್ ಅಲ್ಲಿ ಮೈಸೂರು?
ಮೈಸೂರಿಂದ ಐ ಐದು ಗಂಟೆಗೆ ಹೊರಟಿದ್ದೆ. ಅಲ್ಲಿಂದ ಬಂದು ಹುಣಸೂರಲ್ಲಿ ಜನ ಇಳಿಸಿ ಅಲ್ಲಿವರೆಗೆ ಫುಲ್ಲು ರಶ್ ಇತ್ತು. ಅಲ್ಲಿಂದ ಪುನಃ ಇಳಿಸಿ ಅವರು ಮುದ್ದೇನಹಳ್ಳಿಗೆ ಹೋಟೆಲಿಗೆ ಬಂದಿದ್ದರು. ಅಲ್ಲಿ ಎಲ್ಲ ನಾವು ಟೀ ಕಾಫಿ ಎಲ್ಲ ಕುಡಿದು ಹೊರಡುವಾಗ ಅವರು ಸುಮಾರು ಒಂದು ಕಾಲು ಗಂಟೆ ಲೇಟಾಗಿತ್ತು. ಮತ್ತು ಯಾರೊಬ್ಬರು ಕರೆದ್ರು, ಇಷ್ಟು ಲೇಟ್ ಮಾಡಿದ್ರೆ ನಾವು ಯಾವಾಗ ತಲುಪೋದು ಅಂತೇಳಿ ಹೇಳಿದ್ರು. ಹಾಗಾಗಿ ಅವರು ಹೊರಟು ಅವರು ಬಂದಿದ್ದಾರೆ. ಬರುವಾಗ ಗಾಡಿ ಕೂಡ ವಿಪರೀತ ಸ್ಪೀಡಲ್ಲಿ ಬಂದು ಕಂಟ್ರೋಲ್ ಸಿಗದೆ ಹೋಗಿ ಮರಕ್ಕೆ ಹೊಡೆದಿದೆ.
ತಿತಿಮತಿ ಅಥವಾ ವಿರಾಟ್
ತಿತಿಮತಿ ಭದ್ರಗೊಳದಲ್ಲಿ. ಹೌದು, ಓವರ್ ಸ್ಪೀಡ್ ಇತ್ತು.
ಓವರ್ ಸ್ಪೀಡ್ ಇತ್ತು ಸರ್.
ಹ್ಞೂ
ಎಷ್ಟು ಜನ ಪ್ರಯಾಣಿಕರು ಈ ಭಾಗಕ್ಕೆ ಬರೋಗಿಲ್ಲ?
ಈ ಭಾಗ ಕನಿಷ್ಠ ಒಂದು ಇಪ್ಪತ್ತೈದು ಜನರಿದ್ದರು.
ಎಷ್ಟು ಜನರಿಗೆ ಗಾಯಗಳಾಗಿರ್ಬೋದು ಸರ್ ಅಂದಾಜು?
ಸುಮಾರು ಅಂದಾಜು ಒಂದು ಹತ್ತು ಹದಿನೈದು ಜನರಿಗೆ ಗಾಯ ಆಗಿದೆ.
ಡ್ರೈವರ್ಗೆ
ಡ್ರೈವರದ್ದು ಸಿಕ್ಕಾಕೊಂಡು ಕಾಲು ಎಳೆದಿದೆ, ಅವ್ರ ಕಾಲು ಸ್ವಲ್ಪ ಇದಾಗಿದೆ.
ನಿಮಗಿದೇನು
ಜೊತೆಯಲ್ಲಿ ನಾವು ಅಲ್ಲದೆ ಲೆಕ್ಚರ್ಗಳು ಕೂಡ ಇದ್ದಾರೆ, ಅವರು ಇಲ್ಲಿ ಇದ್ದಾರೆ, ಇಲ್ಲಿ ಕೆಲವು ಲೆಕ್ಚರ್ಗಳು.
ಹಾಂ ಏನು ತೊಂದರೆ ಆಗಿಲ್ಲ?
ತೊಂದರೆ ಏನಾಗಿಲ್ಲ.
ಗೋಣಿಕೊಪ್ಪ ಹಾಸ್ಪಿಟ್ಲಿಯ ತುರ್ತು ಚಿಕಿತ್ಸಾ ಘಟಕದಲ್ಲಿ ಒಂದಷ್ಟು ಪೇಷಂಟ್ಗಳಿಗೆಲ್ಲ ಚಿಕಿತ್ಸೆಯನ್ನು ಕೊಡಿಸಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿಗೆ ರೆಫರ್ ಮಾಡಿದ್ದಾರೆ. ಕೆಲವರು ಇಲ್ಲೇ ಇದ್ದಾರೆ, ನಾಲ್ಕೈದು ಪೇಷಂಟ್ಗಳು ಇಲ್ಲೇ ಇದ್ದಾರೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಪ್ರಯಾಣ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತೇಳಿ ಇಲ್ಲಿಯ ಬಸ್ನಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥವ್ರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಗೋಣಿಕೊಪ್ಪ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಒಂದಷ್ಟು ಸಣ್ಣ ಪುಟ್ಟ ಗಾಯಗಳಿಂದ ಯಾರಿಗೂ ಕೂಡ ಯಾವುದೇ ಪ್ರಾಣಹಾನಿ ಆಗಿಲ್ಲ, ಅದೊಂದು ದೊಡ್ಡ ವಿಶೇಷ ಅಂತೇಳಿ ಹೇಳ್ಬೋದು. ವೈದ್ಯರುಗಳ ತಂಡ ಮತ್ತು ಆಸ್ಪತ್ರೆ ಸಿಬ್ಬಂದಿಗಳು ಎಲ್ಲರೂ ಕೂಡ ಮಾಹಿತಿಯನ್ನು ಪಡಿತಾ ಇದ್ದಾರೆ, ಎಲ್ಲರೂ ಕೂಡ ರೆಫರ್ ಮಾಡಿದ್ದಾರೆ. ಈಗ ತಾವು ನೋಡ್ತಾ ಇದ್ದೀರಿ, ಎಲ್ಲ ಮಾಹಿತಿಗಳನ್ನು ತಗೊಂಡಿದ್ದಾರೆ. ವೈದ್ಯರುಗಳ ತಂಡ ಮತ್ತು ಆಸ್ಪತ್ರೆ ಸಿಬ್ಬಂದಿಗಳು ಎಲ್ಲರೂ ಕೂಡ ಮಾಹಿತಿಯನ್ನು ಪಡಿತಾ ಇದ್ದಾರೆ, ಎಲ್ಲರೂ ಕೂಡ ರೆಫರ್ ಮಾಡಿದ್ದಾರೆ. ಈಗ ತಾವು ನೋಡ್ತಾ ಇದ್ದೀರಿ, ಎಲ್ಲ ಮಾಹಿತಿಗಳನ್ನು ತಗೊಂಡಿದ್ದಾರೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagudwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.